ಹಾಯ್ ಫ್ರೆಂಡ್ಸ್, ಸಿಗುತ್ತಾ ಗೊಂಬೆ ಟ್ರಿಪ್ಪಿಗೆ ಹೊರಡ್ತಾವಳೆ. ಯಾವ್ದು ಹೇಳು ಗೊಂಬೆ ಟ್ರಿಪ್?
Jollywood Studio and Adventures.
ನೋಡ್ರಿ, ಅಷ್ಟು ತಿಂಡಿ ಇಸ್ಕೊಂಡು ಬಂದಿದ್ದಾಳೆ. ಅಲ್ಲಿ ಕೊಟ್ಟಿದ್ದೇನು ತಿಂತಾಳೋ ತಿನ್ನಲ್ಲೋ ಗೊತ್ತಿಲ್ಲ. ಇಲ್ಲಿಂದ ಅಷ್ಟು ತಿಂಡಿ ತೊಗೊಂಡು ಹೋಗ್ತಾ ಇದ್ದಾಳೆ ನೋಡ್ರಿ. ಇಲ್ಲಿಂದ ಸ್ಕೂಲ್ ಯೂನಿಫಾರ್ಮ್ ಮೇಲೆ ಹೋಗಿದ್ದು.
ನನ್ನ ಕಾಸಲ್ಲಿ ನೀನ್ ಮನ್ಕೊಂಡಿದ್ದಾಗ ಅಂಕಲ್ ತೆಗ್ದಿದ್ರು.
ಅಲ್ಲಿ ಕಲರ್ ಡ್ರೆಸ್ ಹಾಕೊಂಡು ಹೋಗೋದು. ಅವೆಲ್ಲ ತಗೊಂಡ್ ಬಂದಾರ ನಿಮ್ಮ ಫ್ರೆಂಡ್ಸು?
ಲೈಟ್ಸ್ ನ ಚಂದ.
ಇಲ್ಲ.
ಇದ್ರಲ್ಲೆಲ್ಲ ಡ್ರೆಸ್, ಇದರಲ್ಲಿ ಸ್ಟಿಕ್ಕರ್ ಅವು.
ಸ್ಟಿಕ್ಕರ್ ಅಲ್ಲ ಅದು.
ನೀನು
ನೋಡ್ರಿ.
ನೋಡ್ರಿ, ಇಷ್ಟೆಲ್ಲ.
ಚೈನ್ ಎಲ್ಲ ಅಂತೆ ಇರೋ.
ಬಿಡ, ತೋರಿಸ್ತಾಳೆ ಅವಳು.
ವ್ಯಾಸ್ಲಿನು.
ಇದು ಬ್ಯಾಗಿ ಪ್ಯಾಂಟ್ ಮತ್ತೆ ಟಿ ಶರ್ಟ್.
ತೆಗಿಬೇಡ. ಹಾಂ. ಓಕೆ.
ಶ್ರದ್ಧಾ ಹೋಗ್ತಾಳೆ.
ಬಾಯ್ ಫ್ರೆಂಡ್ಸ್.
ಹೇಳು, ಕೈ ಮಾಡು.
Bye friends.
ಅಲ್ಲಿ ಅವ್ರ ಅಪಾರ್ಟ್ಮೆಂಟ್ ಹತ್ರ ಹೋಗ್ಬೇಕು. ಸಿನ್ಸ್ ಅಂತಾರೆ ಒಬ್ಳೆ. ನೋಡ್ರಿ ಗೈಸ್, ಇದು ಬೇಕಂತ ಇದು ನೋಡಿ ಹಿಡ್ದೇ ಬಿಟ್ಲು.
ಸರಿ, ಬಾಯ್, ಹುಷಾರು.
ಶ್ರದ್ಧಾ ಹೆಂಗ್ ನಡೀತಾಳೆ ಸ್ಲೋ. ನೋಡ್ರಿ, ಸಾಂಬಾರು ರಂಗೋಲಿ ಹಾಕ್ತವ್ರೆ.
ನೋಡ್ರಿ, ಇದು ನಾಲ್ಕನೇ ದಿವಸ, ಐದನೇ ದಿವಸ ಸಾರಿ. ರಂಗೋಲಿ ಬಿಟ್ಟಿದ್ದೀನಿ. ಇದು ಹೇಗೆ ಬಂದಿತ್ತು ಅಂತ ಕಾಮೆಂಟ್ ಮಾಡಿ. ಮಾಡಿಕೊಂಡು ಧನಿಯಾ ಪುಡಿ, ಗರಂ ಮಸಾಲ, ಖಾರದ ಪುಡಿ, ಚಕ್ಕೆ, ಲವಂಗ, ಕಲ್ಲು ಹೂವು ಅಂತಾರಲ್ಲ, ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ಫ್ರೈ ಆಗಕ್ಕೆ ಬಿಟ್ಟಿದ್ದೀನಿ. ನೋಡಿ, ಕಲರ್ ಮಾತ್ರ ಸಖತ್ತಾಗಿ ಬಂದಿತ್ತೆ. ನನ್ನ ಮಗನಿಗೆ ಈ ಥರ ತರಕಾರಿ ಜಾಸ್ತಿ ಇರಬಾರ್ದು, ಸಿಂಪಲ್ಲಾಗಿ ಲೈಟ್ ಲೈಟಾಗಿರಬೇಕು. ಹಾಗಾಗಿ ಇಷ್ಟು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಇವಾಗ ಅಕ್ಕಿ ತೊಳೆದು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ, ಅದೇ ಹಾಕ್ತೀನಿ ಇವಾಗ. ನೋಡಿರಿ, ಲಾಸ್ಟಲ್ಲಿ ಪುದೀನ ಕೊತ್ತಂಬರಿ ಸ್ವಲ್ಪ ಇತ್ತು, ತೊಳೆದು ಹಾಕ್ತಿದ್ದೀನಿ.
ನೋಡ್ರಿ, ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದೆರಡು ಗ್ಲಾಸ್ ಅಕ್ಕಿಗೆ ಒಂದು ನಾಲ್ಕು, ಇದು ಮನೆ ಅಕ್ಕಿ, ನೀರು ಜಾಸ್ತಿ ಹಿಡಿತಾ ಇಲ್ಲ, ಕಮ್ಮಿ ಇಟ್ಕೊಂಡ್ರೆ ಚೆನ್ನಾಗಾಗ್ತೈತೆ. ಜಾಸ್ತಿ ಆಗಿದ್ರೆ ಮೆತ್ತಗಾಗ್ತೈತೆ. ನನ್ನ ಮಗ ಮೆತ್ತಗೆ ಆಗ್ಬಿಡ್ತಾನೆ. ಲೈಟಾಗಿ ಉದುರು ಉದುರು ಇರಬೇಕು ನೋಡಿರಿ. ಇವಾಗ ಕಲಸಿ ಕ್ಯಾಪ್ ಹಾಕ್ಕೊಂಡ್ರೆ ಒಂದೆರಡು ವಿಜಿಲಿ ಟೊಮಾಟೊ ಬಾತ್ ರೆಡಿ. ಮಿಕ್ಸ್ ಮಾಡೋದು ಎಲ್ಲ. ನೋಡ್ರಿ, ಸ್ಕೂಲಿಗೆ ಹಾಕೋ ಬಾಕ್ಸ್ ಹಾಕ್ತಾಯಿದ್ದೀನಿ. ಕಲರ್ ಚೆನ್ನಾಗಿ ಬಂದೈತೆ, ರೆಡ್ ಕಲರು, ಒಂಥರ ಟೇಸ್ಟ್ ಚೆನ್ನಾಗೈತೆ. ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಶುಕ್ರವಾರ, ಗ್ರೀನ್ ಕಲರು, ನವರಾತ್ರಿಯ ಐದನೇ ದಿನ, ಗ್ರೀನ್ ಕಲರ್ ಇರುತ್ತೆ. ಇವತ್ತಿಂದು ಪೂಜೆ ರೆಡಿ ಮಾಡ್ಕೋತಾ ಇದ್ದೀನಿ. ಬನ್ನಿ ಮಾಡೋಣ ಪೂಜೆ. ಹೂವು ಎಲ್ಲ ಇಟ್ಟಿದ್ದೀನಿ. ಇವಾಗ ಆರತಿ ಮಾಡಿ. ಇವತ್ತಿಂದು ನೈವೇದ್ಯ ಫ್ರೂಟ್ಸ್, ದಾಳಿಂಬೆ ಹಣ್ಣು ಇಟ್ಟಿದ್ದೀನಿ. ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ. ನಾನಿಲ್ಲಿ ಕರ್ಪೂರ ಹಾಕ್ತಾಯಿದ್ದೀನಿ, ಹಚ್ತಾಯಿದ್ದೀನಿ. ಇದು ಧೂಪ, ಬಟ್ಟಲು ಧೂಪ ಬರುತ್ತಲ್ಲ, ಅದು ಒಡೆದು ಹೋಗ್ತಾ ಇದೆ, ಒಡೆದು ಹೋಗಿತ್ತೆ ಪ್ಯಾಕೆಟಲ್ಲಿ ಬಂದಿದ್ದು. ಇವಾಗ ಇವೆರಡು ದೀಪ ಹಚ್ಕೊಂಡು ಇದು ಇದರಲ್ಲಿ ಇಟ್ಕೊಂಡು ಆರತಿ ಮಾಡೋದು.
ವಿಷ್ಣು ಮಹೇಶ್ವರ ಲಕ್ಷ್ಮೀನಾರಾಯಣ ನಮೋಸ್ತುತೆ. ಸಾಧಾರಣ ದೇವಿ ನಮೋ ನಮಃ. ಸಾಧಾರಣ ದೇವಿ ನಮೋ ನಮಃ. ಸಾಧಾರಣ ದೇವಿ ನಮೋ ನಮಃ. Hi friends, good evening. ಮುಸ್ಸಂಜೆ ಪೂಜೆ, ಗೊಂದಲ ಸಮಯದಲ್ಲಿ ಪೂಜೆ ಮಾಡಿ ಇದ್ದೀನಿ. ಇವಾಗ ದೇವಸ್ಥಾನಕ್ಕೆ, ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ರೆಡಿ ಆಗ್ತಾಯಿದ್ವಿ. ಹಾಗೆ ವಿಡಿಯೋ ಮಾಡ್ಕೊ ನೋಡ್ರಿ. ಸಾಯಂಕಾಲ ಹೊಸಲಿಗೆ ಪೂಜೆ, ದೀಪ ಹಚ್ಚಿದ್ದೀನಿ. ಈಗ ಓಂ ಶಕ್ತಿ ದೇವಸ್ಥಾನ ಪೂಜೆ ಆಗ್ತೈತೆ, ಅಲ್ಲಿಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೀವಿ. ಶುಕ್ರವಾರ ಮೊನ್ನೆ ಎಲ್ಲ ಹೋಗ್ಬೇಕಂತ ರೆಡಿ ಆದ್ವಿ, ಜೋರಾಗಿ ಮಳೆ ಬಂತು. ಹಾಗಾಗಿ ಬನ್ನಿ, ಅಲ್ಲಿ ವಿಡಿಯೋ ಮಾಡೋಕ್ಕಾದ್ರೆ ಮಾಡ್ತೀನಿ. ದೇವಸ್ಥಾನಕ್ಕೆ ಇಲ್ಲಾಂದರೆ ಹೋಗಿ ಕೈ ಮುಕ್ಕೊಂಡು ಬರ್ತೀವಿ. ಇಲ್ಲಿ ಮಕ್ಕಳು ಎಷ್ಟು ಚಂದ ಆಡ್ತಾ ಇದ್ದಾರೆ ನೋಡ್ರಿ. ಮತ್ತು ಶ್ಲೋಕ ಹಾಡು ಮತ್ತು ಸಖತ್ತಾಗಿ ಭಯ ಇಲ್ದಂಗೆ ಆಡ್ತಾಯಿದ್ರು. ತುಂಬಾ ಚೆನ್ನಾಗಿ ಹಾಡು ಹಾಡ್ತಾಯಿದ್ರು, ಕೇಳಿಸ್ಕೊಳ್ಳಿ ನೀವು.
ನೀರು ಬಿಡ್ತಾ ಇದ್ದ ನೋಡಿ, ನೀರು.
ಇಲ್ಲಿ ಪಾಪರ ಅಮ್ಮ.
ಹಾಯ್ ಫ್ರೆಂಡ್ಸ್, ಇಷ್ಟೊತ್ತವರೆಗೂ ಲಲಿತಾ ಶಾಸ್ತ್ರ ಹೇಳ್ತಾಯಿದ್ರು. ಅದೆಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಆರತಿ ಕೊಟ್ಟರು, ಆರತಿ ಮಾಡ್ತಾಯಿದ್ರು. ಮತ್ತು ದೇವರು ಅಲಂಕಾರ ಕಣ್ತುಂಬಿ ಹಬ್ಬ ಇತ್ತು ಕಣ್ಣಿಗೆ ಅಷ್ಟು. ದಸರಾ ಹಬ್ಬದಲ್ಲಿ ದೇವರು, ಎಲ್ಲ ದೇವರು ಅಲಂಕಾರ ನೋಡಿದ್ರೆ ಮೈಯೆಲ್ಲ ಒಂಥರ ರೋಮಾಂಚನ ಥರ ಆಗುತ್ತೆ ಅಷ್ಟು ಅಲಂಕಾರ. ಮತ್ತು ನಿಂಬೆಹಣ್ಣು ಪೂಜೆ ದೀಪ ಇಕ್ತಾಯಿದ್ರು ಅಷ್ಟು. ನೋಡಿ, ನವಧಾನ್ಯದ ಬುಟ್ಟಿಯಲ್ಲಿ ಕಾಳು ಮೊಳಕೆ ಬರೋಕ್ಕೆ ಹಾಕಿದ್ರು. ಮತ್ತು ಇಲ್ಲಿ ಆಚೆ ಜೋಕಾಲಿ ಮೇಲೆ ದೇವರು ಲಕ್ಷ್ಮಿ ಇದ್ದರು. ದೇವರು ತೂಗಿಸಿ ಕೈ ಮುಕ್ಕೊಂಡು ನಾವು ಬಂದ್ವಿ. ಮತ್ತು ಇಲ್ಲಿ ಆಚೆ ತ್ರಿಶೂಲ ಮತ್ತು ಬೇವಿನ ಮರ ಗಿಡಕ್ಕೆ ಪೂಜೆ ಮಾಡ್ತಾರೆ. ಓಂ ಶಕ್ತಿ ದೇವಸ್ಥಾನ ಅಲ್ವಾ, ಅದಕ್ಕೆ ಆಚೆ ಪೂಜೆ ಮಾಡ್ತಾರೆ. ತುಳಸಿ ಕಟ್ಟೆನೂ ಐತೆ. ಮತ್ತು ದೀಪ ಹಾಕೋಕ್ಕೆ ಏನೋ ಕಂಬ ಅಂತಾರೆ. ಇಲ್ಲಿ ಪ್ರಸಾದ ಕೊಟ್ಟರು, ತಗೊಂಡು ಬಂದ್ವಿ.